ಹಾಯ್, ಹಲೋ, ನಮಸ್ತೆ, welcome back to our YouTube channel Journey with Pavideepu. So ಇವತ್ತು ಮಾರ್ನಿಂಗ್ ಎಳ್ನೀರಿಂದ ನನ್ನ ಡೇ ಸ್ಟಾರ್ಟ್ ಆಯಿತು. ಮಾರ್ನಿಂಗ್ ಟೀ ಕಾಫಿ ಏನು ಕುಡಿದಿರಲಿಲ್ಲ. ಯಾಕೋ ಎಳ್ನೀರು ಕುಡಿಬೇಕು ಅಂತ ಅನಿಸಿದ್ದಕ್ಕೆ ನನ್ನ ಗಂಡ ಒಂದು ಸಾಲಲ್ಲ ಎರಡು ಸಾಲಲ್ಲ ಅಂತ ನಾಲ್ಕು ಎತ್ಕೊಂಬಂದಿದ್ರು. ಸೊ ಮಾರ್ನಿಂಗ್ ಎದ್ದಾಗ ಕುಡಿದೆ. ಇದು ಆ್ಯಕ್ಚುಲಿ ಎಳ್ನೀರು ಗ್ರೀನ್ ಕಲರ್ ಎಳ್ನೀರಿಗಿಂತ ಈ ಎಳ್ನೀರು ಒಂದು ಸ್ವಲ್ಪ ಅಮೌಂಟು ಜಾಸ್ತಿ ಅಂತೆ, ಆ್ಯಂಡ್ ಟೇಸ್ಟ್ ವೈಸು ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಸ್ವೀಟು, ತುಂಬ ಜಾಸ್ತಿ ಸ್ವೀಟು ಆ್ಯಂಡ್ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಫೀಲ್ ಆಗುತ್ತೆ ಗ್ರೀನ್ ಕಲರ್ ಎಳ್ನೀರಿಗೂ ಈ ಎಳ್ನೀರಿಗೂ. ಸೊ ಕುಡಿತಾ ಇದ್ದೆ, ಯಾರು ಬೇಕು ಅಂದ್ರೋ ಗೊತ್ತಿಲ್ಲ, ಚೆನ್ನಾಗಿ ನೆತ್ತಿಗೆ ಇರ್ತು. ಆಮೇಲೆ resort ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೆ resort ಗೆ ರೆಡಿ ಆಗೋಣ, ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಒಂದು ಮ್ಯಾಜಿಕ್ ಮಾಡಿದೆ ನೋಡಿ. So before makeup, after makeup, sorry, before bathing, after bathing ready ಆದಮೇಲೆ ನಿಮ್ಮ ಜೊತೆ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಳ್ನೀರೇನೋ ಕುಡಿದ್ಬಿಟ್ಟೆ, ಬಟ್ ಅದಾದಮೇಲೆ ಅದನ್ನ ಓಪನ್ ಮಾಡಿಬಿಟ್ಟು ಅದ್ರ ಗಂಜಿನ ತಿನ್ನೋಕೆ ನನ್ನ ಕೈಲಾಗಿಲ್ಲ. ಸೊ ಅದಕ್ಕೆ ನನ್ನ ಗಂಡ ನನಗೆ ಫೀಡ್ ಮಾಡ್ತಾಯಿದ್ರು ಅದನ್ನು. Then next ಇಬ್ಬರು ಪಟಾಪಟ್ ಅಂತ ರೆಡಿಯಾಗಿ ಹೊರಟೇ ಬಿಟ್ವಿ resort ಕಡೆಗೆ.
ರೆಡಿಯಾಗಿದ್ದಾಯಿತು, ಬ್ಯಾಗ್ ಪ್ಯಾಕ್ ಆಯಿತು. ಬಟ್ ನಾನು ಆಲ್ಮೋಸ್ಟ್ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದಾಗ ಒಂಥರ ನೆಕ್ಸ್ಟ್ ಲೆವೆಲ್ ಆಗಿದೆ. ಅಂದರೆ ನಾರ್ಮಲಾಗಿ ಹೋಗೋದಕ್ಕೂ ಇಲ್ಲಿ ಹೋಗೋದಕ್ಕೂ ಏನೋ ಡಿಫ್ರೆಂಟ್ ಆಗಿದೆ ಅಲ್ಲಿರೋದು. ಸೊ ನಾನು ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ. ಅಂದರೆ ಆಲ್ಮೋಸ್ಟ್ ಎಲ್ಲೇ ಹೋದ್ರೂ ಫೋಟೋಸ್ ತಕ್ಕೊಳ್ಳೋದೇ ಕ್ರೇಜ್ ಜಾಸ್ತಿ. ಸೊ ನನಗೆ ಫೋಟೋಶೂಟಿಗೆ ಓಹೋ ಸಖತ್ತಾಗಿದೆಯಲ್ಲ ಪ್ಲೇಸ್ ಅಂತ ಅನ್ನಿಸ್ತು. ಸೊ ಗೃಹಾಂತರಕ್ಕೆ ತುಂಬ ಜನ ಬ್ಯಾಂಗ್ಳೂರಲ್ಲಿರೋರು ಹೋಗಿರ್ಬೋದು. ಇದಿರೋದು ಕನಕಪುರ ರೋಡಲ್ಲಿ. ಎಕ್ಸೈಟ್ ಆಗಿದ್ದೀನಿ ಆ್ಯಕ್ಚುಲಿ. ಇವಾಗ ಟೈಮ್ ಬಂದು 9:25. ಇಲ್ಲಿಂದ ನಮಗೆ ಒನ್ ಅವರ್ ಬೇಕಾಗ್ಬೋದು ಮೇ ಬಿ. ಸೊ ನೋಡುವ ಹೇಗಿರುತ್ತೆ ಅಂತ.
ಸೊ ಫೈನಲಿ ರೀಚ್ ಆದಮೇಲೆ ಎಕ್ಸೈಟ್ಮೆಂಟ್ಗಿಂತ ಶಾಕ್ ಇತ್ತು. ಯಾಕಂದರೆ ಹೊರಗಡೆಯಿಂದನೇ ಅಷ್ಟು ಕ್ರೌಡು, ಒಳಗಡೆಯಿಂದ ಕೂಗ್ತಾ ಇರೋದು, ಆಮೇಲೆ ಕಾರ್ ಪಾರ್ಕಿಂಗು ಇದೆಲ್ಲ ನೋಡಿಬಿಟ್ಟು ಶಾಕ್ ಆಯಿತು. ಯಾಕಂದರೆ ಹೊರಗಡೆಗೆ ಅಷ್ಟು ಜೋರಾಗಿ ಅವ್ರು ಕಿರ್ಚಾಡ್ತಿರೋದು, ರೈನ್ ಡ್ಯಾನ್ಸಿನ ಸೌಂಡು ಅದೆಲ್ಲ ಸಿಕ್ಕಾಪಟ್ಟೆ ಬರ್ತಾಯಿತ್ತು.
ಆ್ಯಕ್ಚುಲಿ ಈ resort ನೇಮ್ ಬಂದ್ಬಿಟ್ಟು ಗುಹಾಂತರ. ನಾನು ಗೃಹಾಂತರ ಗೃಹಾಂತರ ಅಂತ ಮೆನ್ಷನ್ ಮಾಡ್ತಿದ್ದೆ, ಬಟ್ ಇದು ಗುಹಾಂತರ. ಗುಹಾಂತರ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಆಫೀಸ್ ಮೀಟಿಂಗಿಗೆಲ್ಲ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ನೋಡ್ಬೇಕು, ಇನ್ನೂ ಒಳಗಡೆ ಹೋಗಿಲ್ಲ. ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಆಲ್ರೆಡಿ ಇಲ್ಲಿಂದನೇ ಕ್ರೌಡ್ ಸಿಕ್ಕಾಪಟ್ಟೆ ಇದೆ.
ಗುಹಾ ಅಂತ ಒಳ್ಳೆ ಗುಹೆ ಥರನೇ ಇದೆ. ಸೊ ನಿಮಗೆ ಮುಂದೆ ಒಂದಿಷ್ಟು ಕ್ಲಿಪ್ಪಿಂಗ್ಗಳನ್ನ ಹಾಕ್ತಾ ಇರ್ತೀನಿ, ನೀವು ನೋಡಿ. ಗುಹೆನೇ ಸೀದಾ ಎಂಟ್ರೆನ್ಸು ಎಕ್ಸಿಟು ಎಲ್ಲ ಗುಹೆ ಥರನೇ ಇಟ್ಟಿದ್ದಾರೆ ಮಣ್ಣಿನ ಇದರಲ್ಲಿ. ಆ್ಯಂಡ್ ಎಂಟ್ರೆನ್ಸು ನೋಡ್ತಾ ಇರ್ಬೋದು ನೀವೆಲ್ಲ ಹಿಂಗೆ ಯಾವ ಥರ ಬ್ಯಾಂಬೂನಲ್ಲೆಲ್ಲ ಈ ಥರ ಮಾಡಿದ್ದಾರೆ. ಆ ಸೇತುವೆ ಥರ ಚಿಕ್ಕದು ನಡ್ಕೊಂಡು ಹೋಗೋದಕ್ಕೆ ಒಂದು ಮಾಡಿದ್ದಾರೆ. ಕೆಳಗಡೆ ನೀರು ಒಂಥರ ಡಿಫ್ರೆಂಟಾಗಿದೆ. ಓಕೆ, ನಾವು ಅಂದರೆ ಬೇರೆಯವರೆಲ್ಲ ನೋಡಿರ್ಬೋದೇನೋ, ಬಟ್ ನಾನು ಫಸ್ಟ್ ಟೈಮ್ ಹೋಗಿದ್ದಲ್ವ, ನನಗೆ ಒಂದು ಸ್ವಲ್ಪ ಖುಷಿ ಆಯಿತು ಇದೆಲ್ಲ ನೋಡಿದಾಗ, ಈ ವರ್ಕ್ ನೋಡಿದಾಗ ಆಗಿರ್ಬೋದು. ಮತ್ತು ಗುಹಾಂತರನ ಗುಹೆನಲ್ಲೇ ಒಂಥರ ಕಲ್ಲು ಇದರಲ್ಲೇ ಮಣ್ಣಿನ ನಡುವೆನೇ ಆ್ಯಂಡ್ ಫುಲ್ಲು greenery ಆಯಿತಾ. ನಾನು ತುಂಬ resort ಗೆ ಹೋಗಿದ್ದೀನಿ. ಆಲ್ಮೋಸ್ಟ್ resort ಗಳನ್ನೆಲ್ಲ ಈ ಥರ ಪೀಸ್ಫುಲ್ಲಾಗೇ ಇಟ್ಟಿರ್ತಾರೆ. ಬಟ್ ಇದೊಂಥರ ಸ್ವಲ್ಪ ನನಗೆ ನಾನು ಹೋಗಿದ್ರಲ್ಲಿ ತುಂಬಾ ಡಿಫ್ರೆನ್ಸ್ ಅನ್ನಿಸ್ತು. ಸೊ ಮುಂದೆ ಒಂದಿಷ್ಟು ಕ್ಲಿಪ್ಪಿಂಗ್ಗಳನ್ನ ಹಾಕ್ತೀನಿ. ಜಾಸ್ತಿ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿಲ್ಲ ಆ್ಯಕ್ಚುಲಿ.
I think ಅವ್ರು ಯಾವುದೋ ಒಂದು ಊರಿಂದ ಬಸ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ. ಫುಲ್ಲು ಡ್ಯಾನ್ಸ್ ಗಿನ್ಸ್ ಹಾಕ್ಕೊಂಡು ತುಂಬ ಜನ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಗುಹಾಂತರದ ಪ್ಲಾನ್ ನಮ್ದು ಲಾಸ್ಟ್ ಟೈಮು ವ್ಯಾಲೆಂಟೈನ್ಸ್ ಡೇಗೇನೋ ಮಾಡಿದ್ವಿ ಅನ್ಸುತ್ತೆ ಹೋಗೋದಕ್ಕೆ ತಾನೇ? ಇವತ್ತು ಬಂದಿದ್ದೀವಿ. ಇದು ಅನ್ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ. ಫುಲ್ಲು greenery ಪ್ಲೇಸಲ್ಲೇ ಐಡಿಯಾ ಮಾಡ್ಬಿಟ್ಟು ಮಾಡಿದ್ದಾರೆ. ನಾನು ಇಷ್ಟು ಹೋಗಿರೋ resort ಲ್ಲಿ ಇದೇ ಇಷ್ಟೊಂದು greenery ಯಾಗಿ ಫುಲ್ ಸಖತ್ತಾಗಿರೋದು. ಗಂಡ resort ಗೆ ಬಂದು ಚಿಕ್ಕ ಮಗು ಆಗ್ಬಿಟ್ಟಿತ್ತು. ನಾನು ನಿಮ್ಮ ಮನೆ ಮಹಾಲಕ್ಷ್ಮಿ, ಹಂಗೆಲ್ಲ ಕಾಲಲ್ಲಿ ಒದಿಬಾರ್ದು. ಓ ಅಡ್ಡ ಮಾಡ್ಬಿಟ್ಟು ಹಂಗೆ ಒಂದು ಮಾಡ್ಕೊಡಿ.
ಸೊ ಫುಲ್ ಒಳಗಡೆ ಬಂದರೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ಮಡ್ ಪಾಟ್ ಮಾಡೋದು ಅಂದರೆ ನಾವೇ ಈ ಥರ ಯಾವ ಡಿಸೈನ್ ಬೇಕು ಕುತ್ಕೊಂಡು ಮಾಡಿ, then next ಅದನ್ನು ಡ್ರೈ ಆದಮೇಲೆ ನಾವೇ ಮನೆಗೆ ಎತ್ಕೊಂಡು ಹೋಗ್ಬೋದು. ಅದಾದಮೇಲೆ ಒಂದಿಷ್ಟು ಗೇಮ್ಸ್ ಎಲ್ಲ ಇತ್ತು, ಬುಲ್ ರೈಡು ಇದೆಲ್ಲ ಇತ್ತು. ಆ್ಯಂಡ್ ಪ್ರೈಸ್ ವಿಷಯದಲ್ಲಿ ಹೇಳಬೇಕು ಅಂತಂದರೆ ಅದು ವೀಕೆಂಡ್ಗೆ ಒಂಥರ ಡಿಪೆಂಡ್ ಆಗಿರುತ್ತೆ ಅಮೌಂಟು, ಈ ಥರ ಎಲ್ಲ ಇರುತ್ತೆ. ಆ್ಯಂಡ್ ಪ್ರತಿಯೊಂದು ಗೇಮ್ಸ್ಗೂ ನಾವು ಬೇರೆ ರೀತಿಯ ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಿ ಆಟ ಆಡಬೇಕಾಗುತ್ತೆ.
ಆ, ಭೂತ ಬಂತು.
ಯಾರು ಬಂದ್ಬಿಡ್ಬೇಕಂತ ಇವಾಗ ಇಲ್ಲಿ.
ಗುಂಡು.
ಆ್ಯಂಡ್ ಇನ್ಸೈಡ್ ಈ ಥರ ವಾಟರ್ ಪಾರ್ಕ್ ಥರ ಆ್ಯಂಡ್ ಈ ಥರ ಮೌಂಟೇನ್ ಥರ ಎಲ್ಲ ಮಾಡಿರ್ತಾರೆ. ಆ್ಯಂಡ್ ಇಲ್ಲೇ ಒಂದು ಪ್ರೈವೇಟ್ ಬಾರ್ ಕೂಡ ಇದೆ ಆ resort ಲ್ಲಿ. ಸೊ ಒಂಥರ ಎಂಜಾಯ್ ಮಾಡ್ಕೊಂಡು ಇರ್ಬೋದು. ಸೊ ನಾವು ರೈನ್ ಡ್ಯಾನ್ಸು ಮತ್ತು ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಹೋಗಿದ್ವಿ, ಬಟ್ ಅಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಆ್ಯಂಡ್ then next unlimited food ಏನಿದೆ ಅದೆಲ್ಲ ತೊಗೊಂಡು ಆಮೇಲೆ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಇದ್ದು ಬಂದು ಆಟ ಆಡಿ then next ಮನೆಗೆ ಹೋಗ್ತಾ ಇದ್ವಿ. ಸೊ ಮನೆಗೆ ಹೋಗೋಕ್ಕೂ ಮುಂಚೆ ಏನು ಟೀ ಕಾಫಿ ಸ್ನ್ಯಾಕ್ಸ್ ಏನು ಕೊಡ್ತಾರೋ ಅದನ್ನೆಲ್ಲ ತೊಗೊಂಡು ಕುಡಿದು ಸ್ವಲ್ಪ ಹೊತ್ತೆಲ್ಲ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ನಮ್ಮ ಪಯಣ ಮನೆ ಕಡೆಗೆ ಆಗಿತ್ತು. ಈ ವಿಡಿಯೋ ನೋಡೋದಕ್ಕೆ ಪ್ರತಿಯೊಬ್ಬರು thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Lots of love. Bye.